ಹಾಯ್ ಫ್ರೆಂಡ್ಸ್, ಇವತ್ತಿನ ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಬಂದ್ಬಿಟ್ಟು, ಕ್ರಿಕೆಟ್ ಎನ್ನುವುದು ಬ್ಯಾಟ್ಸ್ಮನ್ಗಳ ಸಿಕ್ಸರ್ ಮತ್ತು ಬೌಂಡರಿಗಳಿಂದ ಕೂಡಿದ ಆಟವೆಂದು ತಿಳಿದಿದ್ದರೂ, ಕೆಲವು ಬೌಲರ್ಗಳು ತಮ್ಮ ನಿಖರತೆ ಮತ್ತು ಕೌಶಲ್ಯದಿಂದ ಎದುರಾಳಿಗಳಿಗೆ ಸಿಕ್ಸರ್ ಬಾರಿಸಲು ಅವಕಾಶವನ್ನೇ ನೀಡದೆ ಇತಿಹಾಸ ಸೃಷ್ಟಿಸಿದ್ದಾರೆ. ಕ್ರಿಕೆಟ್ ಜಗತ್ತಿನಲ್ಲಿ ಅಂತಹ ಐದು ಬೌಲರ್ಗಳಿದ್ದಾರೆ. ಅವರು ಯಾರು ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಏನು ನೋಡೋಣ. ಮೊದಲನೇದಾಗಿ ಇಂಗ್ಲೆಂಡ್ನ ಸ್ಟಾರ್ ಬೌಲರ್ ಡೆರೆಕ್ ಪ್ರಿಂಗಲ್ ಇಂತಹ ಅಪರೂಪದ ಸಾಧನೆಯನ್ನು ಮಾಡಿದವರಲ್ಲಿ ಒಬ್ಬರು. ಕೀನ್ಯಾದಲ್ಲಿ 1958ರಲ್ಲಿ ಜನಿಸಿದ ಪ್ರಿಂಗಲ್ ಇಂಗ್ಲೆಂಡ್ ಪರ 30 ಟೆಸ್ಟ್ ಪಂದ್ಯಗಳಲ್ಲಿ ಆಡಿ ಸುಮಾರು 5287 ಎಸೆತಗಳನ್ನು ಎಸೆದು 70 ವಿಕೆಟ್ಗಳನ್ನು ಪಡೆದಿದ್ದಾರೆ. ಆಶ್ಚರ್ಯಕರ ಸಂಗತಿ ಎಂದರೆ, ಅವರ ಎಸೆತಗಳಲ್ಲಿ ಒಂದೇ ಒಂದು ಸಿಕ್ಸರ್ ಬಾರಿಸಲು ಯಾವ ಬ್ಯಾಟ್ಸ್ಮನ್ಗೂ ಸಾಧ್ಯವಾಗಲಿಲ್ಲ. ಇದು ಅವರ ನಿಯಂತ್ರಣ ಮತ್ತು ಲಯದ ಸಾಮರ್ಥ್ಯವನ್ನು ತೋರಿಸುತ್ತದೆ. ಡೆರೆಕ್ ಪ್ರಿಂಗಲ್ರ ವಿಶೇಷತೆ ಎಂದರೆ, ಅವರು ತಮ್ಮ ತಂದೆ ಡೊನಾಲ್ಡ್ ಪ್ರಿಂಗಲ್ರಿಂದ ಕ್ರಿಕೆಟ್ ಕಲಿತು ಇಂಗ್ಲೆಂಡ್ ಪರ ಆಡಿದರೆ, ಅವರ ತಂದೆ ಕೀನ್ಯಾದ ಪರ 1975ರ ವಿಶ್ವಕಪ್ನಲ್ಲಿ ಆಡಿದ್ದರು. ಡೆರೆಕ್ 1982ರಲ್ಲಿ ಇಂಗ್ಲೆಂಡ್ ಪರ ಟೆಸ್ಟ್ ಆರಂಭಿಸಿ 1992ರ ವಿಶ್ವಕಪ್ ಫೈನಲ್ನಲ್ಲಿ 22ಕ್ಕೆ 3 ವಿಕೆಟ್ ಪಡೆದು ಅತ್ಯುತ್ತಮ ಬೌಲಿಂಗ್ ದಾಖಲಿಸಿದ್ದರು. ಆದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಅವರ ಬ್ಯಾಟಿಂಗ್ ಸರಾಸರಿ ಕೇವಲ 15.10 ಆಗಿತ್ತು. ಆದರೂ ಬೌಲಿಂಗ್ನಲ್ಲಿ ಸಿಕ್ಸರ್ಗೆ ಬಿಟ್ಟುಕೊಡದೆ ದಾಖಲೆ ಬರೆದಿದ್ದಾರೆ. ಇನ್ನು ಎರಡನೇದಾಗಿ ಆಸ್ಟ್ರೇಲಿಯಾದ ಮಾಜಿ ಬೌಲರ್ ನೀಲ್ ಹಾವಕ್ ಕೂಡ ಈ ಅಪೂರ್ವ ದಾಖಲೆಯನ್ನು ಹೊಂದಿದ್ದಾರೆ. 1963ರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಹಾವಕ್ 27 ಟೆಸ್ಟ್ ಪಂದ್ಯಗಳಲ್ಲಿ 6978 ಎಸೆತಗಳನ್ನು ಎಸೆದು 91 ವಿಕೆಟ್ಗಳನ್ನು ಪಡೆದಿದ್ದರು. ಅವರ ಕಾಲದಲ್ಲಿ ಆಸ್ಟ್ರೇಲಿಯಾದ ಪ್ರಮುಖ ವೇಗಿಗಳಲ್ಲಿ ಒಬ್ಬರಾಗಿದ್ದ ಅವರು ತಮ್ಮ ಎಸೆತಗಳಲ್ಲಿ ಒಂದೇ ಸಿಕ್ಸರ್ಗೆ ಬಿಟ್ಟುಕೊಡದೆ ತಮ್ಮ ಶಿಸ್ತುಬದ್ಧ ಬೌಲಿಂಗ್ನಿಂದ ಎದುರಾಳಿಗಳನ್ನು ಕಟ್ಟಿಹಾಕುತ್ತಿದ್ದರು. 1968ರಲ್ಲಿ ಭಾರತದ ವಿರುದ್ಧ ಆಡಿದಾಗ ಅವರು 115 ರನ್ಗಳಿಗೆ 6 ವಿಕೆಟ್ ಪಡೆದು ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ನೀಡಿದ್ದರು. ಇದು ಅವರ ವೃತ್ತಿ ಜೀವನದ ಹೈಲೈಟ್ಗಳಲ್ಲಿ ಒಂದು ಅಂತಾನೆ ಹೇಳಬಹುದು. ಇನ್ನೊಬ್ಬ ಆಸ್ಟ್ರೇಲಿಯಾದ ದಿಗ್ಗಜ ಬೌಲರ್ ಕೀತ್ ಮಿಲ್ಲರ್ ಈ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. 1946ರಿಂದ 1956ರವರೆಗೆ 55 ಟೆಸ್ಟ್ ಪಂದ್ಯಗಳಲ್ಲಿ ಆಡಿದ ಮಿಲ್ಲರ್ 10,461 ಎಸೆತಗಳನ್ನು ಎಸೆದು 170 ವಿಕೆಟ್ಗಳನ್ನು ಪಡೆದಿದ್ದಾರೆ. ಈ ದೀರ್ಘ ಅವಧಿಯಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಕೂಡ ಅವರ ಎಸೆತದಲ್ಲಿ ಸಿಕ್ಸರ್ ಬಾರಿಸಲಾಗಿಲ್ಲ.
ಎರಡನೇ ವಿಶ್ವಯುದ್ಧದ ನಂತರದ ಕ್ರಿಕೆಟ್ನಲ್ಲಿ ಪ್ರಮುಖ ಆಲ್ರೌಂಡರ್ ಆಗಿದ್ದ ಮಿಲ್ಲರ್ ತಮ್ಮ ವೇಗ ಮತ್ತು ನಿಖರತೆಯಿಂದ ಎದುರಾಳಿಗಳಿಗೆ ಭಯವನ್ನುಂಟು ಮಾಡಿದರು. 1948ರ ಆಶಸ್ ಸರಣಿಯಲ್ಲಿ ಇಂಗ್ಲೆಂಡ್ ವಿರುದ್ಧ 63 ರನ್ನುಗಳಿಗೆ 7 ವಿಕೆಟ್ ಪಡೆದು ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಮುದಾಸರ್ ನಜರ್ ಕೂಡ ಈ ವಿಶಿಷ್ಟ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. 1976ರಿಂದ 1989ರವರೆಗೆ 76 ಟೆಸ್ಟ್ ಮತ್ತು 122 ಏಕದಿನ ಪಂದ್ಯಗಳಲ್ಲಿ ಆಡಿದ ನಜರ್ ಒಟ್ಟು 5967 ಎಸೆತಗಳನ್ನು ಎಸೆದು 66 ಟೆಸ್ಟ್ ವಿಕೆಟ್ಗಳನ್ನು ಪಡೆದರು. ಅವರ ಮಧ್ಯಮ ವೇಗದ ಬೌಲಿಂಗ್ ಶೈಲಿಯು ಎದುರಾಳಿಗಳಿಗೆ ಸಿಕ್ಸರ್ ಬಾರಿಸಲು ಅವಕಾಶ ನೀಡದಷ್ಟು ನಿಯಂತ್ರಿತವಾಗಿತ್ತು. 1982ರಲ್ಲಿ ಇಂಗ್ಲೆಂಡ್ ವಿರುದ್ಧ ಲಾರ್ಡ್ಸ್ನಲ್ಲಿ ಅವರು 32ಕ್ಕೆ 6 ವಿಕೆಟ್ ಪಡೆದು ಗಮನಾರ್ಹ ಬೌಲಿಂಗ್ ಪ್ರದರ್ಶನ ನೀಡಿದ್ದರು. ಇದು ಅವರ ಸಾಮರ್ಥ್ಯವನ್ನು ತೋರಿಸುತ್ತದೆ. ಪಾಕಿಸ್ತಾನದ ಮತ್ತೊಬ್ಬ ವೇಗಿ ಮಹಮೂದ್ ಹುಸೇನ್ ಕೂಡ ಈ ದಾಖಲೆಯ ಭಾಗವಾಗಿದ್ದಾರೆ. 1952ರಿಂದ 1962ರವರೆಗೆ 27 ಟೆಸ್ಟ್ ಪಂದ್ಯಗಳಲ್ಲಿ ಆಡಿದ ಹುಸೇನ್ 5910 ಎಸೆತಗಳನ್ನು ಎಸೆದು 68 ವಿಕೆಟ್ಗಳನ್ನು ಗಳಿಸಿದ್ದರು. 1953ರಲ್ಲಿ ಭಾರತದ ಪ್ರವಾಸದಲ್ಲಿ ಅವರು ವಿನಾಶಕಾರಿ ಬೌಲಿಂಗ್ ಮಾಡಿದ್ದರು. ವೃತ್ತಿ ಜೀವನದಲ್ಲಿ ತಮ್ಮ ಎಸೆತಗಳಲ್ಲಿ ಒಂದೇ ಸಿಕ್ಸರ್ಗೆ ಎಡರುಗೊಡದೆ ಶಿಸ್ತುಬದ್ಧ ಪ್ರದರ್ಶನ ನೀಡಿದ್ದರು. ಈ ಬೌಲರ್ಗಳ ಸಾಧನೆಯನ್ನು ಗಮನಿಸಿದರೆ ಆ ದಿನಗಳಲ್ಲಿ ಪಿಚ್ಗಳು ಮತ್ತು ಆಟದ ಶೈಲಿಯು ಇಂದಿನ T20 ಯುಗಕ್ಕಿಂತ ಭಿನ್ನವಾಗಿತ್ತು. ಆಗ ಬ್ಯಾಟ್ಸ್ಮನ್ಗಳು ದೀರ್ಘಕಾಲ ಕ್ರೀಸ್ನಲ್ಲಿ ಉಳಿಯುವ ಗುರಿಯನ್ನು ಹೊಂದಿದ್ದರು. ಆದರೆ ಈ ಬೌಲರ್ಗಳ ಲಯ ಮತ್ತು ಶಿಸ್ತು ಅವರನ್ನು ದೊಡ್ಡ ಹೊಡೆತಗಳಿಗೆ ಒಡ್ಡದಂತೆ ತಡೆಯುತ್ತಿತ್ತು. ಉದಾಹರಣೆಗೆ, ಕೀತ್ ಮಿಲ್ಲರ್ ತಮ್ಮ ವೇಗದ ಜೊತೆಗೆ ಬ್ಯಾಟ್ಸ್ಮನ್ಗಳ ಮೇಲೆ ಒತ್ತಡ ಹೇರಿದರೆ, ಮುದಾಸರ್ ನಜರ್ ತಮ್ಮ ಮಧ್ಯಮ ವೇಗದಿಂದ ನಿಯಂತ್ರಣ ಸಾಧಿಸಿದ್ದರು. ಇಂದಿನ ಆಧುನಿಕ ಕ್ರಿಕೆಟ್ನಲ್ಲಿ ಸಿಕ್ಸರ್ಗಳು ಸಾಮಾನ್ಯವಾಗಿದ್ದರೂ ಈ ಆಟಗಾರರ ಸಾಧನೆಯು ಬೌಲರ್ಗಳ ಕೌಶಲ್ಯ ಮತ್ತು ತಾಳ್ಮೆಯನ್ನು ಎತ್ತಿ ತೋರಿಸುತ್ತದೆ. ಅವರ ಈ ಸಾಧನೆ ಕ್ರಿಕೆಟ್ ಪ್ರಿಯರಿಗೆ ಒಂದು ಸ್ಮರಣೀಯ ಮತ್ತು ಸ್ಫೂರ್ತಿದಾಯಕ ಕ್ಷಣವಾಗಿ ಉಳಿದಿದೆ ಅಂತಾನೆ ಹೇಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಬೌಲರ್ಗಳ ಈ ಸಾಧನೆ, ಇವರ ಇನ್ಫಾರ್ಮೇಷನ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.